ಬರ್ಲಿ ಸರ್ಪ್ರೈಸ್ ಗಿಫ್ಟ್. ನಮ್ಮೆಲ್ಲರ ಪ್ರೀತಿಯ DBoss ಅವರಿಗೆ ನಮ್ಮ ನಿರ್ಮಾಪಕಿಯವರು ಒಂದು ಕ್ಯೂಟ್ ಆಗಿರೋ ಪಪ್ಪಿಯನ್ನ ಕೊಡ್ತಾ ಇದ್ದಾರೆ. ಪ್ರತಿ ಕನ್ನಡದಲ್ಲಿ ಬರುವಂತಹ ಎಲ್ಲ ಹೆಣ್ಮಕ್ಳು ಯಾರೆಲ್ಲ ನಿರ್ಮಾಪಕರಾಗ್ತಾರಲ್ಲ, ಅವರಿಗೆ ಸದಾ ಪ್ರೋತ್ಸಾಹವನ್ನ ನೀಡ್ತಾರೆ ನಮ್ಮ DBoss. ಹಾಗಾಗಿ ಇದೀಗ ಎಸ್, <laughs> ಇದು ಕ್ಯೂಟೆಸ್ಟ್ ಮೂಮೆಂಟ್ ಇದು. ಇದರ ಜೊತೆಗೆ ಇನ್ನೊಂದು ಸರ್ಪ್ರೈಸ್ ಗಿಫ್ಟ್ ಇದೆ. ಇದು ನಮ್ಮ ಟಗರು ಪಲ್ಯ ಆಗ ಕೊಡೋದಕ್ಕೆ ಮಿಸ್ ಆಗಿತ್ತು. ಹಾಗಾಗಿ ಡಾಲಿ ಧನಂಜಯ್ ಸರ್ ಆ ಟ್ರೈಲರ್ ಲಾಂಚ್ ಅಲ್ಲಿ ಮಿಸ್ ಆದಂತ.